ಜಾಯ್ ಅಲುಕಾಸ್ ಇದೆ, ತನಿಷ್ಕ್ ಜ್ಯುವೆಲ್ರಿ. ಆ ಕಡೆ ನೋಡಿದ್ರೆ ನೀವು ಜವಾಮೆ ಮತ್ತು ಜಾಕಿ ಶೋರೂಮ್ ಇದೆ.
ಮತ್ತೆ ಇದರಲ್ಲಿ ಸ್ವಲ್ಪ ಸಬ್ಜಾ ಸೀಡ್ಸ್ ಕೂಡ ಹಾಕಿದ್ದಾರೆ.
ಈ ಒಳಗಡೆ ತುಂಬ ಚಿಕ್ಕದಿದೆ, ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ.
ಕೊರಿಯನ್ ಇಯರಿಂಗ್ಸ್ ಕಲೆಕ್ಷನ್ಸ್ ಅಂತ ಇಲ್ಲಿರೋದು ಸಖತ್ತಾಗಿದೆ.
ಅರೆ ಯಾರ್,
Happy Mother's Day.
ಇದು 299 ಶೂಸ್ ಇದೆ.
ನೋಡ್ತಾ ಇದ್ದೀನಿ.
ಇದೇ ಥರ ಎಲ್ರು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ and welcome back to our YouTube channel dear couple.
ನಾವು ನಿಮ್ಮ ಪ್ರೀತಿಯ dear.
ಇವತ್ತು ನಾವು ಬಂದಿರೋದು Kallyan nagar street. ಇಲ್ಲಿ ಕೂಡ ತುಂಬ ಒಳ್ಳೆ ಒಳ್ಳೆ ಶಾಪಿಂಗ್ ಸ್ಪಾಟ್ಸ್ ಇದೆ, ಮಾಲ್ಸ್ ಇದೆ, ಆಮೇಲೆ ಈ Jewellery shops ಇದೆ, ಜ್ಯುವೆಲ್ರಿ ಶೋರೂಮ್ಸ್ ಇದೆ. ಸೊ ಇದನ್ನ explore ಮಾಡೋಕ್ಕಂತ ನಾವು ಬಂದಿದ್ದೀವಿ ಇವತ್ತು.
ನೀವು ನೋಡಿರ್ಬೋದು ಲಾಸ್ಟ್ ವಿಡಿಯೋದಲ್ಲಿ ಕಮರ್ಷಿಯಲ್ ಸ್ಟ್ರೀಟಲ್ಲಿ ನಾವು ಯಾವ ಥರ ಬ್ರ್ಯಾಂಡೆಡ್ ಶಾಪ್ಗಳನ್ನು ನೋಡಿದ್ವಿ. Street shopping ಕೂಡ ಇದೆ, ಬಟ್ ಅದರಲ್ಲೂ ಕೂಡ ಜಾಸ್ತಿ ನಮಗೆ ಇಲ್ಲಿ ಸಿಗೋದು ಬ್ರ್ಯಾಂಡೆಡ್ ಶಾಪ್ಗಳು.
ಹೌದು,
ಇಲ್ಲಿ ನೀವು ಬ್ರ್ಯಾಂಡೆಡ್ ಶಾಪ್ಗಳನ್ನ ಕೂಡ ನೋಡ್ಬೋದು. ಬನ್ನಿ explore ಮಾಡೋಣ.
main road, I mean highway. So ಅಲ್ಲಿಂದ ನೀವು ಲೆಫ್ಟ್ ತಗೊಂಡ್ರೆ ಇಲ್ಲಿ ಜಾಯ್ ಅಲುಕಾಸ್ ಇದೆ. ಆಮೇಲೆ ಇಲ್ಲಿ ಹಿಂದೆ ಲೆವಿ ಶೋರೂಮ್ ಇದೆ. ಈ ಕಡೆ ನೋಡಿದ್ರೆ ಮುಂದೆ ಹಂಗೆ ಪ್ಯೂಮಾ ಶೋರೂಮ್ ಇದೆ. ಸೊ ಹಿಂಗೆ ತುಂಬ ಒಳ್ಳೊಳ್ಳೆ ಶೋರೂಮ್ಸ್ ಇದೆ.
ಮತ್ತೆ ಇಲ್ಲಿ ನಮಗೆ ಜಾಸ್ತಿ ಜ್ಯುವೆಲರಿ ಶಾಪ್ ಸಿಗುತ್ತೆ. ತುಂಬಾ ತುಂಬಾ ಜ್ಯುವೆಲರಿ ಶಾಪ್ ಇದೆ ಇಲ್ಲಿ.
ಹಾಂ, ಕರೆಕ್ಟ್.
ಎಲ್ಲ ಥರ ಎಲ್ಲ ಯಾವುದೇ ಬ್ರ್ಯಾಂಡ್ ಇದನ್ನು
ಕಲ್ಯಾಣ್, ಜಾಯ್ ಅಲುಕಾಸ್, ಲಲಿತಾ, ತನಿಷ್ಕ್. ಸೊ ಈ ಥರ ತುಂಬ ಒಳ್ಳೊಳ್ಳೆ Jewellery shops ಇದೆ. ಸೊ ನೋಡೋಣ ಮತ್ತೆ ಮುಂದೆ ಏನೇನು ನಮಗೆ ಸಿಗುತ್ತೆ ಅಂತ ಈ ಸ್ಟ್ರೀಟಲ್ಲಿ, ಕಲ್ಯಾಣ್ ನಗರ್ ಸ್ಟ್ರೀಟಲ್ಲಿ.
ನಾವು ಮೊದಲು ಬಂದಿದ್ದೀವಿ ತುಂಬಾ ಸಲ.
ತುಂಬ ಸಲ ಬಂದಿದ್ದೀವಿ, ಯಾಕಂದರೆ ಇಲ್ಲಿ ಒಂದು ಚಾಯ್ ಸ್ಪಾಟ್ ಇದೆ, ಅಲ್ಲಿ ನಾವು ಟೀ ಕುಡಿಯೋಕೆ ಬರ್ತೀವಿ. ಅದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಸೋಚ್ ಅಂತ ಬಟ್ಟೆ ಶಾಪ್ ಇದೆ ಅಲ್ಲೊಂದು, ಅಲ್ಲಿ ನೋಡ್ಬೋದು ನೀವು ಕಲ್ಯಾಣ್ ಜ್ಯುವೆಲ್ರೀಸ್. ಈ ಕಡೆ ನೋಡಿದ್ರೆ ಓರಾ ಜ್ಯುವೆಲ್ರಿ ಅಂತಿದೆ. ಲಾಸ್ಟ್ ಟೈಮ್ ಶಿವಾಜಿನಗರದಲ್ಲಿ ವೆಸ್ಟ್ ಸೈಡ್ ಹೋಗಿದ್ವಿ, ಬಟ್ ಅಲ್ಲಿ ನಮಗೆ ಟೈಮ್ ಇರಲಿಲ್ಲ. ಸೊ ಇವಾಗ ನಾವು ಇಲ್ಲಿ ಕಲ್ಯಾಣ್ ನಗರ್ ವೆಸ್ಟ್ ಸೈಡಲ್ಲಿ ಮತ್ತೆ ಹೋಗ್ಬೇಕು ಅನ್ಕೊಂಡಿದೀವಿ. ಅಂದರೆ ವೆಸ್ಟ್ ಸೈಡ್ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಹೋಗ್ತೀವಿ ನಾವು. ನಾನು ಹೋಗಲ್ಲ, ನಮ್ಮ ಪುಟ್ಟಿ ಎಳ್ಕೊಂಡು ಹೋಗ್ತಾಳೆ. ತನಿಷ್ಕ್ ಜ್ಯುವೆಲ್ರಿ. ನಮ್ಮ ರೈಟ್ಗೆ ಅಗೈನ್ ಜಾಯ್ ಅಲುಕಾಸ್. ಹೆಲೆಸ್ ಅಂತ ವಾಶ್ ಶೋರೂಮ್ ಇದೆ ಇಲ್ಲಿ, ಅದು ತುಂಬ ಒಳ್ಳೆ branded watch showroom. And Van Heusen. ನಿಮಗೆ ತೋರಿಸ್ತಾ ಹೋಗ್ತೀನಿ ನಾವು ಯಾವ ಶೋರೂಮ್ಸ್ ಏನಿದೆ ಅಂತ ಇಲ್ಲಿ. ಆ್ಯಂಡ್ ಇಲ್ಲಿ ಬಸ್ಕಿನ್ ರಾಬಿನ್ಸ್ ಅಂತ ಇದನ್ನಿದೆ, ಐಸ್ ಕ್ರೀಮ್ ಶಾಪ್. ಆ ಕಡೆ ನೋಡಿದ್ರೆ ನೀವು ಜವಾಮೆ ಮತ್ತು ಜಾಕಿ ಶೋರೂಮ್ ಇದೆ. ಟೈಟಾನ್ ವರ್ಲ್ಡ್ ಅಂತ ಇಲ್ಲಿ ಮತ್ತೊಂದು ವಾಶ್ ಶೋರೂಮ್.
ಬ್ಯಾಕ್
ಮಫ್ಟಿ ಅಂತ ಒಂದು ಕ್ಲಾತ್ ಶೋರೂಮ್, ಕ್ರಾಕ್ಸ್.
ಆ್ಯಂಡ್ ಅಲ್ಲಿದೆ ಚಾಯ್ ಟೈಮ್ಸ್, ನಮ್ಮಿಬ್ಬರ ಫೇವ್ರೆಟ್ ಸ್ಪಾಟ್ ಅದು. ನಿಮಗೆ ಅಲ್ಲಿ ಆಮೇಲೆ ಕರ್ಕೊಂಡು ಹೋಗ್ತೀವಿ. ಈ ಕಡೆ ನೋಡಿದ್ರೆ ತಲಸರಿ ಕೆಫೆ ಅಂತ ಒಂದಿದೆ. ಪುರಿ ಪಾನಿಪುರಿ ತಿನ್ನೋಣ. ಇಲ್ಲಿ ಮಲ್ಟಿ ಫ್ಲೇವರ್ ಪಾನಿಪುರಿ ಇದೆ. ಜಲ್ಜೀರಾ, ಪುದೀನ, ರಜ್ವಾಡಿ, ಗಾರ್ಲಿಕ್, ರೆಗ್ಯುಲರ್ ಸ್ವೀಟ್. ಇಲ್ಲಿ ಮತ್ತೆ ನೀವು ಲೆಫ್ಟಲ್ಲಿ ನೋಡಿದ್ರೆ ವುಡ್ಲ್ಯಾಂಡ್ ಶೋರೂಮ್ ಇದೆ. ಆ್ಯಂಡ್ ಇಲ್ಲಿ ಜ್ಯುವೆಲ್ರಿ ಕಾರ್ನರ್ ಇದೆ ಒಂದು. ಸೊ ನಾವು ಎಂಟರ್ ಆಗ್ತಾ ಇದೀವಿ ಇವಾಗ west side, Kalyan Nagar west side.
ಏನು ಕಾಟನ್ ನೋಡೋಕೆ ಚೆನ್ನಾಗಿದೆ. ನೈಟ್ ವೇರ್.
ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಅದು ಇಷ್ಟ ಆಯ್ತಮ್ಮ ಯಾವುದಾದ್ರು?
ಹಾಂ, ನೋಡ್ತಾ ಇದ್ದೀನಿ ಇನ್ನು.
ಇಲ್ಲಿ ವಿಡಿಯೋಗ್ರಫಿ ಅಲೌಡ್ ಇಲ್ಲ, ಸೊ ಅದಕ್ಕೆ ವಿಡಿಯೋ ಮಾಡ್ತಾ ಇಲ್ಲ. ಬಟ್ ಆದರೂ ಸ್ವಲ್ಪ ಚಿಕ್ಕದಾಗಿ ಗ್ಲಾನ್ಸ್ ತೋರಿಸ್ತೀವಿ, ಓಕೆನಾ? ಸೊ ಅದು ವೆಸ್ಟ್ ಸೈಡ್. ಆ್ಯಂಡ್ ಇಲ್ಲಿ ನಿಮಗೆ KFC ಇದೆ. ಈ ಕಡೆ GRT jewelleries ಇದೆ. ಇಲ್ಲಿ ಟ್ಯಾಕೋ ಬೆಲ್ ಇದೆ. ಇದ್ರ ಮೇಲೆ ಇಂಡಿಯನ್ ಖಾನಾ. ಇಲ್ಲಿ ಒಳ್ಳೆಯ ಅನ್ಲಿಮಿಟೆಡ್ ಊಟ ಸಿಗುತ್ತೆ.
ಅನ್ಲಿಮಿಟೆಡ್.
ಎಷ್ಟು ಒಳಗಡೆ ಇದೆ ಅದು. Allen Solly showroom, Louis Philippe,
ತುಂಬ ಚೆನ್ನಾಗಿದೆ.
Twin Birds, Go Colours. ಇಲ್ಲಿ ಬಾಟಾ ಶೋರೂಮ್ ಇದೆ.
ನಾನು ಅದೆಲ್ಲ ಹೇಳಲ್ಲ.
ಐಫೋರಿಯಾ ಸೈಟ್. <laughs> ಆ್ಯಂಡ್ ಇಲ್ಲಿ ನಮ್ಮ ಚಾಯ್ ಟೈಮ್ಸ್ ಫೈನಲಿ. ಇಲ್ಲಿ ಮೊದಲು ಸ್ಪೇಸ್ ಇತ್ತು, ಅದ್ರಲ್ಲಿ ತೆಗೆದವ್ರು ಇವಾಗ.
ಸೊ ಚಾಯ್ ಟೈಮ್ಸಲ್ಲಿ ನಾನು ತೊಗೊಂಡಿರೋದು ನಾರ್ಮಲ್ ಟೀ, ಆಮೇಲೆ ಪುಟ್ಟಿ ತೊಗೊಂಡಿರೋದು ಜಿಂಜರ್ ಲೆಮನ್ ಟೀ.
ನಾರ್ಮಲ್.
ನೋಡಿ ಹೆಂಗಿದೆ ಅಂತ ಇದು.
ಮತ್ತೆ ಇದರಲ್ಲಿ ಸ್ವಲ್ಪ ಸಬ್ಜಾ ಸೀಡ್ಸ್ ಕೂಡ ಹಾಕಿದ್ದಾರೆ. ಆ ಲೆಮನ್ ಟೇಸ್ಟ್ ಸಖತ್ತಾಗಿದೆ ಟೀ ಮಾತ್ರ, ನಂಗೆ ಇಷ್ಟ ಆಯ್ತು.
ಸೊ ಬನ್ ಮಸ್ಕೆಲ್ಲ ಜಸ್ಟ್ ವಡಾಪಾವ್ ಆರ್ಡರ್ ಮಾಡಿದ್ದೀವಿ. ವಡಾಪಾವ್ ಮತ್ತು ಟೀ ಕುಡಿದು let's again explore Kallyan Nagar street.
Link ಕೊಡಿ ಅಂದಲ್ಲ ವಿಡಿಯೋದು, ಸಬ್ಸ್ಕ್ರೈಬ್ ಮಾಡಿಸ್ಕೊ ಎಲ್ಲರ ಹತ್ರನು.
ಹಾಂ, Kallyan nagar ವೆಸ್ಟ್ ಸೈಡ್ ಬಂದಾಗ ಅದರ ಅಪೋಸಿಟ್ ನಿಮಗೆ ಚಾಯ್ ಟೈಮ್ಸ್ ಇರುತ್ತೆ. ಅಲ್ಲಿ bun maska and tea must and should try ಮಾಡಿ. ವಡಾಪಾವ್ ಚೆನ್ನಾಗಿದೆಯಾ? ಸೊ ಈ ಕಲ್ಯಾಣ ನಗರದಲ್ಲಿ ತುಂಬ ಒಳ್ಳೊಳ್ಳೆ ಶಾಪ್ಸ್ ಇದೆ. ಜಾಸ್ತಿ ನೋಡಿದಂದ್ರೆ ನಾವಿಲ್ಲಿ Jewellery shops ಏನ ಪುಟ್ಟಿ
ಹಾ, ಜ್ಯುವೆಲರಿ ಶಾಪ್ ಜಾಸ್ತಿ ಇದೆ. ನಾನು ಆಲ್ರೆಡಿ ಆವಾಗಲೇ ಹೇಳ್ದೆ ಅದ್ರಲ್ಲಿ.
ಜಾಸ್ತಿ ಇದೆ. ಹಾಂ, ಇಲ್ಲಿ ಒಂದು ಬಾಯ್ಸ್ ಶೂಸ್ ಶಾಪ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಆ್ಯಂಡ್ ತುಂಬ ಅಫೋರ್ಡೆಬಲ್ ಪ್ರೈಸು.
ತುಂಬಾ ಅಫೋರ್ಡಬಲ್ ರೇಟಲ್ಲಿ ಸಿಗುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ.
ಹಾಂ, ಸೊ ಇದೇ ನೋಡಿ ಕಾಣ್ತಾ ಇರೋದು. ಇಲ್ಲಿ ಒಳಗಡೆ ತುಂಬ ಚಿಕ್ಕದಿದೆ, ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ.
ಬಟ್ಟೆ ಇದು ಬಟ್ಟೆ
ಸೊ ಶಾಪ್ಸ್ ಒಳಗಡೆ ಇಷ್ಟೊಂದು ಚಿಕ್ಕದಾಗಿದ್ರೂ ಕಲೆಕ್ಷನ್ಸ್ ತುಂಬ ಇದೆ. ಆ್ಯಂಡ್ ನೋಡಿ ಇಲ್ಲೆಲ್ಲ, ಇಲ್ಲಿ ಆ್ಯಕ್ಚುಲಿ ತುಂಬ ರಶ್ ಇರುತ್ತೆ, ಬಟ್ ಇವತ್ತೇನೋ ಜನನೇ ಕಾಣ್ತಿಲ್ಲ. ಇದು ಮಾತ್ರ ಅಲ್ಲ, ಅವ್ರದ್ದು ಮತ್ತೊಂದು ಕಡೆ ರೂಮ್ ಇದೆ, ಅಲ್ಲೆಲ್ಲ ಸ್ಟೋರ್ ಮಾಡ್ತಾರೆ ಅವರು.
ಅಪ್ಪೋ ಇದೆ
ಸೊ ನಾನು ಇಲ್ಲಿಂದ ಒಂದು ಪೇರ್ ಆಫ್ ಶೂ, ಒಂದು ಪೇರ್ ಆಫ್ ಕ್ರಾಕ್ಸ್ ತೊಗೊಂಡೆ. ಇದ್ರ ಪ್ರೈಸ್ ಬಂದುಬಿಟ್ಟು ಕ್ವಾಲಿಟಿ ಚೆನ್ನಾಗಿದೆ. ಟೋಟಲ್ ಕ್ರಾಕ್ಸ್ ಆ್ಯಂಡ್ ಶೂಸ್ 950 ಮಾಡ್ದ, ತುಂಬಾ ಕಡಿಮೆ ಡಿಸ್ಕೌಂಟಲ್ಲಿ ಕೊಟ್ಟ. ಆ್ಯಂಡ್ ನಮ್ಮ ಪುಟ್ಟಿಯನ್ನು ನೋಡ್ತಾವೆ ಇಲ್ಲಿ ಜ್ಯುವೆಲ್ರೀಸ್ ನೋಡೋಣ ಬನ್ನಿ.
ಚೆಕ್ ಮಾಡ್ತಾ ಇದ್ದೀನಿ,
ತುಂಬ ಕಲೆಕ್ಷನ್ಸ್ ಇದೆ.
ಚೆನ್ನಾಗಿದೆ.
ಇಯರಿಂಗ್ಸು. ಇದು CMR road ಹತ್ರ ಇದೆ ಶಾಪು. ಇದರ ನೆಕ್ಲೆಸ್ ಇದೆ ನೋಡಿ.
ಇದು ಸೆಟ್ ಅಲ್ವಾ?
ಯಾವ್ದು ಮೇಡಮ್?
3 ಪೇರ್ ಬರುತ್ತಲ್ಲ.
ಹಾಂ, 3 ಪೇರು.
ಇದು ನೋಡು, ಇಲ್ಲಿ ಇದ್ರಲ್ಲಿ ತುಂಬಾ ಡಿಸೈನ್ಸ್ ಇದೆ ನೋಡಿ.
ಇಯರಿಂಗ್ಸು ಜ್ಯುವೆಲ್ರೀಸ್ ಮಾತ್ರ ಅಲ್ಲ, ಈ ಕಡೆ ಸ್ಲೀಪರ್ಸ್ ಆ್ಯಂಡ್ ಶೂಸು ಇದೆ.
Slippers. Okay, 600, 750 ಈ ಪ್ರೈಸ್, ಈ ರೇಂಜಲ್ಲಿದೆ ಪ್ರೈಸ್ ಎಲ್ಲ.
colour ಹೋಗುತ್ತಾ?
ಇವೆಲ್ಲ 299 ಅಂತೆ. ಇವೆಲ್ಲ 600 ರುಪೀಸ್ ಎಲ್ಲ. ಡಿಸ್ಕೌಂಟ್ ಕೊಡ್ತೀರಲ್ಲ? ಡಿಸ್ಕೌಂಟ್ ಕೊಡ್ತಾರೆ. ಚೆನ್ನಾಗಿದೆ ಕಲೆಕ್ಷನ್ಸ್, ಕ್ವಾಲಿಟಿನೂ ಚೆನ್ನಾಗಿದೆ.
ಕೊರಿಯನ್ ಇಯರಿಂಗ್ಸ್ ಕಲೆಕ್ಷನ್ಸ್ ಅಂತ ಇಲ್ಲಿರೋದು ಸಖತ್ತಾಗಿದೆ.
ಚೆನ್ನಾಗಿದೆ.
ಸಿಂಪಲ್ ಇದೆ, ನಂಗೆ ಸಿಂಪಲ್ ಆಗಿರೋದು ಇಷ್ಟ.
ತಗೊಂತೀಯಾ?
ಇದು ತಗೊಂತೀನಿ.
100, 150 starting.
Okay, 100 and 150 ಆ ರೇಂಜಲ್ಲಿದೆ. ಈ ಕಡೆ ಸಖತ್ತಾಗಿದೆ ಅಪ್ಪ, ದೊಡ್ಡದು.
ಇವು ನೋಡು, ಸಖತ್ತಾಗಿದಾವಲ್ಲ. ನಾನು ಡ್ರೆಸ್ ತಗೊಂಡಿದ್ರೆ ತಗೊಂಡೋಗೋದು ಕಲರ್
ಇಲ್ಲಿ ಬಂದ್ರೆ ಲೇಡೀಸ್ಗೆ ಹಬ್ಬನೇ ಹಬ್ಬ.
ಇಯರಿಂಗ್ಸ್ ಅಲ್ಲ.
ನಮ್ಮ ರೈಟ್ ಸೈಡ್ ಮ್ಯಾಕ್ಸ್ ಇದೆ.
What
traffic ಅಂತೂ Bengaluru ಲ್ಲಿ ಬಿಟ್ಟಿದ್ದಿಲ್ಲ.
ಹಂಗೆ ಪೇ ಮಾಡಿ ಹಂಗೆ ಮಾಡ್ಬೋದು ತಾನೆ?
ನಾವು ಲಾಟ್ರಿ ಸಿಕ್ಕರೆ ಟ್ರೈ ಅಗೇನ್. ಅರೆ ಯಾರ್, let me try, let me try, let me try. One stop beauty destination and shop no and get free discounts. So ನಿಮಗೆ ಕೂಪನ್ ಸಿಗುತ್ತೆ, ಅವರಲ್ಲಿ ಶಾಪ್ ಮಾಡಿದ್ರೆ ಡಿಸ್ಕೌಂಟ್ ಸಿಗುತ್ತೆ, ಮೇ ಬಿ 10%, 20%. ಶಾಪಲ್ಲಿ ladies cosmetic shop. And here ನಮ್ಮ ಪುಟ್ಟಿ ಏನೋ ಮಾಡ್ತಾವಳೆ.
Happy Mother's Day.
So ನಮ್ಮ new subscriber, you good name?
Farsana.
Farsan ಅಂತ. Thank you so much for subscribing. So ಎಲ್ಲಿ ಹೋದಲ್ಲ ನಮ್ಮನ್ನು ID ಕೇಳಿ ಸಬ್ಸ್ಕ್ರೈಬ್ ಮಾಡ್ತಾರೆ. That's a good thing. ತುಂಬ ಖುಷಿ ಆಯಿತು. ಸೊ ಇನ್ನೊಬ್ಬ subscribers, your good name please?
Gayatri. Ramya.
Gayatri and Ramya, thank you so much. Road ಪಕ್ಕನೇ ಒಂದು ಚಿಕ್ಕ ಶಾಪ್ ಇದೆ, ಫುಲ್ ಆನಿಮೀಸ್. ಪ್ರೈಸಸ್ ಇದು 299 ಮತ್ತು ಇವು
695, 895.
695, 895 ಮತ್ತು ಈ ದೊಡ್ಡದು ಇವೆಲ್ಲ 1200, 2000. So up to 1200ವರೆಗೂ ಇದೆ, ಸಾರಿ 2000ವರೆಗೂ ಇದೆ ಆನಿಮೀಸ್. ಇಷ್ಟೊಂದು ಕಲೆಕ್ಷನ್ ಸಖತ್ತಾಗಿದೆ. ಈ ಕಡೆ ಕೀ ಚೈನ್ಸ್ ಇದೆ, ಮಾರ್ಬಲ್ ಚೆನ್ನಾಗಿದೆ ಅಲ್ಲ?
ಕೀಚೈನ್.
And ಇದ್ರ next again ladies footwears.
ಬಿಡ್ಲಿಲ್ಲ.
ಶೂಸ್ ಇದೆ. ಸೊ ನೋಡಿದ್ರಲ್ಲ Kallyan nagar street, ಇದೇ ಥರ ಇನ್ನು
explore ಮಾಡಿದ್ರೆ ಇನ್ನೂ ತುಂಬಾ ಇದೆ. ಸೊ ಇವತ್ತಿಗೆ ಇಷ್ಟು ಸಾಕು ಅಂತ ಅನ್ಕೊಂತೀವಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇದೇ ಥರ ಇನ್ನೊಂದು ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆಲ್ಲರೂ ಕ್ಷೇಮವಾಗಿರಿ ಅಂತ ಹೇಳ್ತಾ tata bye, take care from Kallyan Nagar street. Hi hello ನಮಸ್ಕಾರ ಎಲ್ಲರಿಗೂ and welcome back to our YouTube channel dear couple.
ನಾವು ನಿಮ್ಮ ಪ್ರೀತಿಯ ಇನ್ನೊಂದ್ಸಲ ಹೇಳಿ.
Okay,
ನಾನು ಹಿಂಗೆ ಮಾಡ್ಕೊತಾ ಇದ್ದೆ ನಿಮ್ಮಲ್ಲಿ.
ಸೊ ನಾನು ಇಲ್ಲಿಂದ ಒಂದು ಶೂ ಮತ್ತು ಒಂದು ಶೂ, ಪೇರ್ ಆಫ್ ಶೂ. ಆ ಕಡೆ ನೋಡಿದ್ರೆ ನೀವು ಜವಾಮಿ ಮತ್ತು ಆ ಕಡೆ ನೋಡಿದ್ರೆ ನೀವು ಜವಾಮಿ ಮತ್ತು ಜಾಕಿ ಶೋರೂಮ್ ಇದೆ. ಸೊ ನೋಡಿದ್ರಲ್ಲ Kallyan nagar street. ಇನ್ನೊಂದು ಯಾವ್ದಾದ್ರು ಹೊಸ ಚಾನಲ್ ಆ್ಯಂಡ್ ಇನ್ನೊಂದು ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೆಲ್ಲರೂ ಕ್ಷೇಮವಾಗಿರಿ ಅಂತ ಹೇಳ್ತಾ
ಇಲ್ಲ, ಇನ್ನೊಂದ್ಸಲ.
ಅಲ್ಲಿವರೆಗೆಲ್ಲರೂ ಚೆನ್ನಾಗಿರ.
ಅಲ್ಲಿವರೆಗೂ.
ಸೊ ಇದೇ ಥರ ಎಲ್ಲರೂ.